ಸವಿನಯದ ಪ್ರಾರ್ಥನೆ.
ಹೌದ್ರಿಪ್ಪ.
ನಮ್ಮ ಯೂಟ್ಯೂಬ್ ಚಾನಲ್ ಅದ ಉದಯ ಮಾಮ ನಗಾಕತ್ತ.
ಹಾ ಹಾ. ಯಾಕ್ರಿಪ್ಪ?
ಚಾಂದ್ ಬೀಬಿ. ಏನ? ಮೊನ್ನೆ ಕಬ್ಬರವರು ನಾವು ಕಾರ್ಯಕ್ರಮ ಮಾಡುವಾಗ ಬಂದಿದ್ರ ಅವರು.
ಹಾ. ಬಂದಿದ್ರಿಪ್ಪ.
ಯಾವ್ರ?
ಬೆಳಕುಡ.
ಬೆಳ್ಕೊಡದಾಗ.
ಹಾ ಹಾ.
ಅಲ್ಲಿ ಬಾಳ ದಿವಸ ನಾವು ಮಂಗಲ್ ಮಾಡೋದ ನಾನು ಹೇಳಿಲ್ಲ, ಮಂದಿ ಕೂತಿದ್ರು.
ಹಾ ಹಾ. ಹೌದ್ ಹೌದ್ರಿಪ್ಪ.
ಇವತ್ತು ಅವ್ರು ಹಾಡೋದು ನಾವು ಕೇಳೋದು, ನಾವು ಹಾಡೋದು ಅವ್ರು ಕೇಳೋದು, ಹಿಂಗಾಗ್ಯದ ಟೈಮಿಂಗ್.
ಹೌದು.
ಏನ್ ಮಾಡಕ್ ಬರಂಗಿಲ್ಲ.
ಹಾ ಹಾ.
ಅದಕ್ಕೆ ಹೇಳ್ಯಾರ ಜ್ಞಾನಿಗಳ,
ಏನ್ ಹೇಳಪ್ಪ ಮಾತ?
ಯಾರೇನೋ ಮಾಡುವರು ಯಾರಿಂದಲೇನಾಗುವುದು, ಯಾರೇನೋ ಮಾಡುವರು ಯಾರಿಂದಲೇನಾಗುವುದು, ಪೂರ್ವ ಜನ್ಮದ ಪ್ರಾರಬ್ಧದ ಕರ್ಮ ವಿಧಿ ಬೆನ್ನು ಬಿಡದಯ್ಯ.
ಹಾ ಹಾ. ಹೌದು. ಹಾ ಹಾ.
ವಿಧಿ ಗಂಜಿ ಕಾಡು ಸೇರಿದರೆ,
ಹುಲಿ ಬೆನ್ನ ಬಿಡದಯ್ಯ,
ಹುಲಿ ಗಂಜಿ ಹುತ್ತಿನೊಳು ಸೇರಿದರೆ, ಸರ್ಪ ಕಂಜಿ ಈ ಭವದೊಳು ಬಂದರೆ, ನೀ ಮಾಡಿದಂತ ಕರ್ಮ ನಿನ್ನ ಬೆನ್ನ ಬಿಡದಯ್ಯ ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಅಂತೇಳಿ ಅಕ್ಕ ಮಾದೇವಿ ಹೇಳಿರ್ತಕ್ಕಂಥ ಮಾತದ.
ಸರ್ಪ ಬೆನ್ನ ಬಿಡದಯ್ಯ, ಹಾ. ಹಾ ಹಾ. ಹಾ ಹಾ. 12ನೇ ಶತಮಾನದಾಗ ಹೇಳಿರ್ತಕ್ಕಂಥ ಮಾತದ.
ಮಾತದ.
ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಇಂದ ಒಂದ ಸತ್ಯಸಿದ್ಧರ ಶಿವಸ್ಥಾನದ ಶಿವನಾಮ ನುಡಿ, ಆ ಭಜನ ಕೀರ್ತನ ಡೊಳ್ಳಿನ ಹಾಡ ಶಾಸ್ತ್ರ ಪುರಾಣ ಪ್ರವಚನ ನಡೀತಿತ್ತಂದ್ರ ಅದನ್ನ ಕೇಳೋದು ಬಹಳ ಜನ ಕಡಿಮೆ ಆಗ್ಯದ.
ಯಾಕ್ರಿಪ್ಪ ಅದು? ಹಾ. ಹಾ ಹಾ. ಹೌದ್. ಹಾ ಹಾ. ಕಡಿಮೆ ಆಗ್ಯದ್ರಿಪ್ಪ ಈಗೆಲ್ಲ.
ಯಾಕಂತ ಕೇಳಿದ್ರ, ಇದನ್ನ ಕೇಳಾಕ ಅವರು ಬರ್ಬೇಕಂತಾರ ಕರೆ ಆಗ ಬರ್ಬಿಡುವಂತ.
ಯಾಕ್ರಿಪ್ಪ? ಆದವರೆಗೂ ಮಾತು.
ಯಾವ್ದ?
ಯಾವ್ದ್ರಿಪ್ಪ?
ಮತ್ ನೀನು ಅಂದಿಲ್ಲ.
ನೀವು ಅಂದಿರ್ಲ.
ಅಲ್ಲ, ಅವರೇ ಕೇಳಾಕ ಬರ್ಬೇಕಂತಾರ ಖರೆ ಆಗ ಬರ್ಬಿಡುವಾತು.
ಹೌದ್. ಹೌದ್ ಹೌದ್ರಿಪ್ಪ.
ಯಾವ್ದ?
ಕರ್ಮ.
ಹಾ. ಅಂದ್ರ ಇದ ಕರ್ಮ ಯುಗ ಯುಗಾಂತರ ಹಿಡ್ಕೊಂಡ ಋಷಿ ಮುನಿಗಳ, ದೇವಾನು ದೇವತೆಗಳ, ಯೋಗಿಗಳನ್ನ, ಸತ್ಪುರುಷರನ್ನ ಎಲ್ಲರನ್ನು ಕಾಡ್ಯದ.
ಕಾಡ್ಯದ್ರಿಪ್ಪ, ಕಾಡ್ಯದ.
ಹೌದಿಲ್ಲ?
ಹೌದು.
ಅದಕ್ಕ ಹೇಳ್ಯಾರ ಶರಣರು ಸತ್ಪುರುಷರು,
ಏನ್ ಹೇಳ್ತ ಮಾತ?
ಕುತ್ತೆ ನಂದ್ರ ಕುಂಡ್ರ ಗುಡವಲದು ಮಾಯಿ, ನಿತ್ಯ ನಂದ್ರ ನಿಂದ್ರ ಗುಡವಲದು ಮಾಯಿ, ಕುತ್ತೆ ನಂದ್ರ ಕುಂದ್ರ ಗುಡವಲದು ಮಾಯಿ, ನಿತ್ಯ ನಂದ್ರ ನಿಂದ್ರ ಗುಡವಲದು ಮಾಯಿ, ಯೋಗಿ ಯೋಗಿನ ಕಾಡಿತ್ತು ಮಾಯಿ, ಭೋಗಿ ಭೋಗಿನ ಕಾಡಿತ್ತು ಮಾಯಿ.
ಹಾ ಹಾ. ಹೌದು. ಹೌದು ಹೌದ್ರಿಪ್ಪ, ಹೌದು.
ಈ ಮಾಯಿ ಕೈಯಾಗ ಸಿಕ್ಕ ನಾವು ನೀವೆಲ್ಲ
ಆಗ್ಯಾವ ನಾಯಿ.
ಹೌದಾ?
ಹೌದ್ರಿಪ್ಪ.
ಅದಕ್ಕೆ ಯಾಕಂತ ಕೇಳಿದ್ರ, ಈ ಮಾಯಾ ಪ್ರಪಂಚದೊಳಗ ಸಿಲುಕಿ ಈ ಭಜನ ಕೀರ್ತನ ಪುರಾಣ ಪ್ರವಚನ ನಾವು ಕೇಳಬೇಕತ್ತೀವ್ ಕರೆ, ಅದ ಈ ಕಡೆ ಸನೇಕ್ ಬರಗುಡಂಗಿಲ್ಲ.
ಹಾ ಹಾ. ಒಟ್ಟ ಬರಬಿಡಂಗಿಲ್ರಿಪ್ಪ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳ, ಇದ್ದಷ್ಟರ ಜನರ ಮುಂದೆ ಇವತ್ತಿನ ದಿವಸ ಹೊತ್ತು ಹೊಂಡುತನ ಆ ಯಥಾಮತಿಗೆ ನೆಲಕ್ಕಿದಷ್ಟು ಭಗವಂತನ ಗುಣಗಾನವನ್ನು ಮಾಡಬೇಕಾಗ್ಯದ.
ಹಾ. ಮಾಡಬೇಕಾಗಿದ್ರಿಪ್ಪ.
ಯಾವ್ದಿಲ್ಲ?
ಹಾ.
ಆ ಭಗವಂತನ ಗುಣಗಾನ ಹೆಂಗ ಮಾಡಬೇಕಾಗ್ಯದ ಅಂತ ಕೇಳಿದ್ರ,
ಹಂಗ ಮಾಡ್ಬೇಕಾಗಿದ್ರಿಪ್ಪ.
ಇವತ್ತು ನಮ್ಮ ಮತಿಗೆ ಎಷ್ಟೆಷ್ಟು ತಿಳಿತದ, ಎಷ್ಟ ಹೊಳಿತದ, ಎಷ್ಟು ಹೇಳ್ಕೊತ ಬಂದಾರ, ಅದರೊಳಗ ರೂಪಾಯಿ ಹೇಳಿದಾಗ ನಮಗೊಂದು ಚಾರ ಅನೇವಿ ಗೊತ್ತದ ಇಲ್ಲ?
ಹಾ ಹಾ. ಅಟ್ರ ಮಟ್ಟಿಗೆ. ಹೌದು, ಗೊತ್ತಿಲ್ರಿಪ್ಪ ನಮಗೂ.
ಗೊತ್ತಿಲ್ಲ.
ಹಾ ಹಾ.
ನೆಲಕ್ಕಿದಷ್ಟು ಇವತ್ತಿನ ದಿವಸ ಭಗವಂತನ ಮುಂದೆ ಪ್ರತಿಪಾದನೆ ಮಾಡೋದೈತಿ.
ಮಾಡೋದೈತ್ರಿಪ್ಪ.
ಅದಕ್ಕ ಆ ಇವತ್ತು ಒಂದ ಸತ್ಯಸಿದ್ಧರ ಶಿವಸ್ಥಾನದ ಜಾತ್ರಾ ಒಳಗ ಆ ಎರಡ ಕಲಾ ಸಂಘ ಇದೇ ಗ್ರಾಮದ ನಮ್ಮ ಬೀರಲಿಂಗೇಶ್ವರ ಡೊಳ್ಳುಹಾಡಿನ ಸಂಘ ಬುಗುಡಿಕಟ್ಟಿ ಗ್ರಾಮದ ಆ ಸಂಘ ಮತ್ತು ನಾವು ಕಾರ್ಯಕ್ರಮ ಬಹಳ ಒಂದು ವಿಜೃಂಭಣೆಯಿಂದ ಮಾಡಬೇಕಾಗಿತ್ತು.
ಹೌದ್. ಹಾ ಹಾ. ಮಾಡ್ಬೇಕಾಗಿತ್ರಿಪ್ಪ.
ಆದ್ರ ನಾವು ಮಾಡೋದು ಭಗವಂತನ ನಾಮಸ್ಮರಣೆ.
ಹಾ.
ನೋಡಾಕ ಕೇಳಾಕ ಹೇಳಾಕ ಸ್ವಲ್ಪ ಜನ ಇದ್ರಂದ್ರ ಹಾಡೋರಿಗನ ಹವ್ಯಾಸ ಆಗ್ತದ.
ಹವ್ಯಾಸ ಆಗ್ತದ್ರಿಪ್ಪ.
ಇರ್ಲಿಲ್ಲ ಅಂದ್ರೆ ಏನ್ ಮಾಡೋದಪ್ಪ, ಬರೇ ಕುಲ್ಲ ಕುರ್ಚಿ ಕಾಣಕತ್ತವ ಹೆಂಗ ಅಂತೇಳಿ ಮನಸ್ಸು ಆಗಂಗಿಲ್ಲ, ಮನಸ್ಸು ತುಂಬಂಗಿಲ್ಲ.
ಹೌದ್ ಹೌದ್ರಿಪ್ಪ.
ಅಂದ್ರ ಹಸು ಇದ್ರ ಊಟ, ಖುಷಿ ಇದ್ರ ನಗಿ.
ಹಾ ಹಾ.
ಹಸು ಇರ್ಬೇಕು ಮನುಷ್ಯ ಗುಟ್ಟು ಹೋಗ್ತದ, ಖುಷಿ ಇತ್ತಂದ್ರ ನಗಿ ಬರ್ತದ, ಇರ್ಲಿಲ್ಲ ಅಂದ್ರ ಯಾವ್ದು ಬರಂಗಿಲ್ಲ.
ಓಟ್ ಹೋಗ್ತದ್ರಿಪ್ಪ. ಹೌದ್. ಯಾವ್ದು ಮಾಡಕ್ಕಾಗಿಲ್ರಿಪ್ಪ.
ಇರ್ಲಿ ಏನ್ ಮಾಡಕ್ ಬರಂಗಿಲ್ಲ. ಇದು ನಮ್ಮದ ಅನಾದಿ ಜನ್ಮದ ಕರ್ಮ ಬೆನ್ನ ಹತ್ತಿದ ಎರಡು ಸಂಘದವ್ರಿಗೆ.
ಹೌದ್ ಹೌದ್ರಿಪ್ಪ, ಹೌದು.
ಎಷ್ಟು ಇವತ್ತಿನ ದಿವಸ ಹಿಂಗ ಕಾರ್ಯಕ್ರಮ ಮಾಡೋದ, ಅನಾದಿ ಜನ್ಮದ ಕರ್ಮ ನಮಗ ಬೆನ್ನ ಹತ್ತದ ಇಬ್ಬರವ್ರಿಗೆ. ಅವರಿಗೆ ಆ ಸಭಿಕರಿಗೆ ಅನ್ನೋದು ತಪ್ಪ,
ತಪ್ಪಾಗ್ಯದ್ರಿಪ್ಪ, ತಪ್ಪಾಕತ್ತ.
ಅವರಿಗೆ ಅನ್ನೋದು ತಪ್ಪ. ಇದು ನಾವು ಮಾಡಿದ ಕರ್ಮ ನಾವು ಭೋಗಿಸ್ಬೇಕಾಗ್ಯದ, ಹೌದಲ್ಲ?
ಭೋಗಿಸ್ಬೇಕ್ರಿಪ್ಪ, ಅದ್ಯಾರಿಗೆ ಬಿಡಂಗಿಲ್ಲ.
ಅದಕ್ಕೆ ಹೇಳ್ಯಾರ, ನೀ ಮಾಡಿದ ನೀನೇ ಉಣ್ಣು, ನೀಡ ಬ್ಯಾಡ ಯಾರಿಗೆ, ಉಂಡ ಉಳಿದಿದ ಅಗಲ ತಮ್ಮ ತೆಗೆದಿಡು ಬರ್ತದ ನಾಳೆ ಯಾರಿಗೆ.
ಏನ್ ಹೇಳ್ಪ ಮಾತ? ಹಾ ಹಾ. ಹೌದು,
ಅದಕ್ಕೆ ನಾವೇನು ಮಾಡಿದೀವಿ ಅದನ್ನು ಊಟ ಮಾಡಬೇಕಾಗ್ಯದ.
ಮಾಡ್ಬೇಕ್ರಿ ಸರ.
ಅದಕ್ಕಿರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಆ ಒಳ್ಳೆ ಒಂದು ಭಗವಂತನ ನಾಮಸ್ಮರಣೆ ಒಳಗ ಆ ಸಂವಾದ ರೂಪದೊಳಗ ಒಂದೆರಡು ವಿಷಯವನ್ನ ಇಟ್ಟ ಕಾಲಕ್ಕ ಆ ಒಳ್ಳೆ ಒಂದು ಅನುಭವಿಗಳು, ದಿವ್ಯ ಜ್ಞಾನಿಗಳು, ಪ್ರಧಾನ ಪಂಡಿತರು, 4 ವೇದ 6 ಶಾಸ್ತ್ರ 18 ಪುರಾಣ ಸಿದ್ಧರ ಸಿದ್ಧಾಟಿಗೆಯನ್ನ ತಿಳ್ಕೊಂಡಿರ್ತಕ್ಕಂಥ ಆ ಒಳ್ಳೆ ಒಂದು ಅನುಭವಿ ಕಲಾ ತಂಡದವರು.
ಹಾ ಹಾ. ಹೌದ್. ಹಾ ಹಾ. ಹೌದ್. ಹಾ ಹಾ. ಪ್ರಧಾನ ಪಂಡಿತರು, ಹಾ ಹಾ. ಹಾ ಹಾ. ಹೌದ್ ಹೌದ್ರಿಪ್ಪ. ಹಾ ಹಾ.
ಆ ತಂಡಿನೊಳಗ ನಮ್ಮ ತಮ್ಮನ ಸ್ವರೂಪಿ ಆಗಿರತಕ್ಕಂಥ ಮಯಣ್ಣ ಮಾತಾಡದ.
ಹೌದೇನ್ ಮಾತಾಡ್ರಿಪ್ಪ?
ಆ ಮಾತಾಡಕ್ಕಿರಂತ ಆ ನಮ್ಮ ಅಣ್ಣ ಆಗಿರತಕ್ಕಂಥವ್ರು ಒಂದೆರಡು ಸಂವಾದ ರೂಪದೊಳಗ ವಿಷಯ ಇಟ್ಟಾರ.
ಇಟ್ಟಾರ.
ಅದರೊಳಗ ಭೋಗ ಮತ್ತು ತ್ಯಾಗ ನಂತ ಸಂವಾದ ರೂಪದೊಳಗೆ ಎರಡು ವಿಷಯ ಇಟ್ಟಾರ.
ಹಾ ಹಾ. ತ್ಯಾಗ. ಹಾ ಹಾ.
ತ್ಯಾಗ ನಂತದ ನಮ್ಮ ಪಾಲಿಗಿರ್ಲಿ, ಭೋಗ ನಂತದ ಅಣ್ಣನ ಪಾಲಿಗೆ ಹೋಗ್ಲಿ.
ಇರ್ಲಿ, ಹೋಗ್ಲಿ ಅಂತ ಹೇಳ್ಯಾರಿಪ್ಪ.
ಆ ಅಣ್ಣ ಯಾವ ಪ್ರಕಾರವಾಗಿ ಮಾತಾಡ್ತಾನ ಆ ಪ್ರಕಾರ ಹೋಗ್ಲಾಕ್ ಬರ್ತದಂತ ಹೇಳ್ಯಾನ.
ಹೇಳ್ಯಾರಿಪ್ಪ.
ಬರಬರಿ ಅದ್ ಮಾತ.
ಹಾ ಹಾ.
ನೀ ಇಟ್ಟಿಟ್ಟ ಇಟ್ಟಿಟ್ಟ ಮಾಡ್ಕೋತ ಹೋದಂದ್ರ ಇವತ್ ಬೆಳ್ತಾನ ನಮ್ಮನ್ ಕೊಲ್ತೆ ಅಂತ.
ಹಾ, ಹಿಡ್ಕೋತೇವ ಅಂತ ಹೇಳಿ ಬಿಟ್ರೆ ಹೆಂಗ ಆಗೋದ್ರಿಪ್ಪ?
ಇಲ್ಲ ಹಿಡ್ಕೋತೀವಿ ಅಂತ್ರಿ.
ಹಾ
ನಿಮಗ್ ಏನ್ ತಿಳಿತದ ತಿಳಿದದ್ದು ಮಾತಾಡ್ರಿ. ನಾ ಏನ್ ನಿಮಗ ತಕರಾರು ಮಾಡಂಗಿಲ್ಲ, ತಟ್ಟೆ ಮಾಡಂಗಿಲ್ಲ. ಖರೆ ಒಟ್ಟಾದ ಗಳೆ ಒಂದ್ 4 ಸಾಲರೆ ಹೊಲದಾಗ ಕೊಳ ಕಟ್ಟಿದಿರಿ ಅಂದ ಬಳಕ ಒಂದ್ 4 ಸಾಲರೆ ಒಟ್ಟು ಹೊಡೀರಿ.
ಹಾ ಹಾ. ಹಾ, ಬಡೀರಿ,
ಅದು ಕಡದರೆ ಆಗ್ಲಿ ಬಳದರೆ ಆಗ್ಲಿ ಗುಮ್ಮರ ಹಾಯ್ಲಿ ಮ್ಯಾಗರೆ ಹಾಯ್ಲಿ.
ಮ್ಯಾಗರೆ ಹೋಗ್ಲಿ,
ಹಾ, ಕೊಲ್ಲಾರೆ ಒಟ್ಟು ನೀವು ಹೊರಗಡೆ ಓಡಿಸಾಡ್ರಿ ಖರೆ ಒಂದೇಟು. ಯಾಕಂದ್ರ ಟೈಮಿಂಗ್ ಹೋಗ್ಬೇಕು.
ಹೋಗ್ಬೇಕ್ರಿಪ್ಪ.
ಮತ್ತ ಪಟಕನಾಗಿದ್ದ ನನಗಿರ್ಲಿ ಅನ್ನ ಅಂತ ಹೇಳಿ ನಗುಸ್ಬಿಟ್ಟಂದ್ರೆ ವ್ಯಾತಕ ನಾಶ ಇದಾಗ್ತೈತಿ.
ಹೌದ್ ಹೌದ್ರಿಪ್ಪ.
ಅದಿಲ್ಲ, ಹಂಗೇನ್ ಮಾಡಬ್ಯಾಡ್ರಿ.
ಹೌದು. ಹಾ ಹಾ.
ನಮ್ಮನಿಷ್ಟು ಜಕ್ಕೊಂಡ ಹಂಗೆ ನಿಮ್ಮ ಜೊತೆಯಾಗಿ ತಗೊಂಡು ಹೋಗ್ರಿ ಅನ್ನತಕ್ಕಂಥ ಮಾತನ್ನ ಹೇಳುತ್ತ ಭೋಗ ಮತ್ತು ತ್ಯಾಗ.
ಹೌದ್ ಹೇಳುತ್ತ ತ್ಯಾಗ. ಹಾ,
ಆ ತ್ಯಾಗದ ಪಾಲು ತಾವು ಹಿಡ್ಕೊಂಡಾರ, ಭೋಗದ ನಮಗ್ ಬಂದದ.
ಹಿಡ್ಕೊಂಡಾರ್ರಿಪ್ಪ. ಹಾ ಹಾ.
ನಮಗ ಹಿರಿಯರು ಹೇಳ್ಯಾರ ನೋಡು,
ಏನ್ ಹೇಳ್ರಪ್ಪ ಮಾತ?
ಭೋಗದ ಸುದ್ದಿ ಯೋಗಿಗೆ ಬಿಟ್ಟಿಲ್ಲ, ಬಹಳ ದೊಡ್ಡದೈತಿ.
ಹಾ ಹಾ.
ಭೋಗದ ಸುದ್ದಿ ಯೋಗಿದೊಂದು ಹಾಡೈತಿ, ಒಂದು 10, 13, 15 ನುಡಿದೊಂದು ಹಾಡೈತಿ.
ಏದು 15 ಕೊಲ್ ಹಾಡೈತಿಪ್ಪ ಇದ.
ಭೋಗದ ಸುದ್ದಿ ಯೋಗಿಗೆ ಬಿಟ್ಟಿಲ್ಲ, ಬಹಳ ದೊಡ್ಡ
ಐತಿ
ಅನಿವಾರ್ಯ ಕತೆ ಹರಿ ಬ್ರಹ್ಮನ ಬಿಟ್ಟಿಲ್ಲ, ಯಾರೇನ
ಏನ ಮಾಡೋದೈತೆ?
ಮಾಡುವಂಗ ಮಾಡಿದರ ಆಗುವಂಗ ತಾನೇ.
ಆಗತೈತೆ.
ಯೋಗ ಋಷಿ ಮಗ ಒಬ್ಬ ಪ್ರಭು ಋಷಿಯಲ್ಲಿ ತನರೆಂಬ ಬ್ರಹ್ಮನ ಜೋಡ.
ಬ್ರಹ್ಮನ ಜೋಡವಾದ ನಡೆದೈತೆ.
ಬ್ರಹ್ಮ ಹೇಳ್ತಾನ ಪ್ರಭು ಋಷಿಗೆ ಮುಂದಾಗುವ ಪ್ರಭು ಋಷಿ ಬ್ರಹ್ಮಗ ಕೇಳ್ತಾನ ಎಲ್ಲರೂ ಹಣೆ ಬಾರ ಬರೀ ಏ ಬ್ರಹ್ಮ ನನ್ನ ಹಣೆ ಬಾರ ಎಂತ
ಬರೆಯತೆ. ಬರದೈತೆ.
ಹರ್ಜನ ಜಾತಿಯ ಹೆಣ್ಣಿನ ಗುಣನಿನ ಲಗ್ನಾಗ
ಕನಾಗತೈತೆ.
ಏ ಯೋಗ ಸಾಧನ ಮಾಡತೇನ ಭೋಗ ತಪ್ಪಿ
ತಪ್ಪಸ ನಡೆಯತೇನ
ಹೇಳೋದಕ್ಯಾಕ ನಮನ ಮಾಡ.
ಮಾಡತ್ತೆ.
ಇದು ನಮಗೂ ಕಮ್ಮ ಕಮ್ಮ ನೆನಪೈತಿ,
ಹಾ
ಪೂರ್ಣ ನೆನಪಿಲ್ಲ.
ಹೇಳ್ರಿಪ್ಪ.
ಹಿಂದಿಂದ ಮುಂದ ಮುಂದಿಂದ ಹಿಂದ ಆಗಬಹುದು ಖರೆ.
ಹಾ ಹಾ
ಇದು ಭೋಗದ ಸುದ್ದಿ ಯೋಗಿಗೆ ಬಿಟ್ಟಿಲ್ಲ, ಬಹಳ ದೊಡ್ಡದೈತಿ. ಹನಿವಾರ ಕತಿ ಹರಿ ಬ್ರಹ್ಮಗ ಬಿಟ್ಟಿಲ್ಲ, ಯಾರೇನು ಮಾಡೋದೈತಿ?
ಹೌದ್ರಿಪ್ಪ,
ಮಾಡುವಂಗ ಮಾಡಿದರ ಆಗುವಂಗ ತಾನೇ.
ಆಗತೈತಿ.
ಯೋಗ ಋಷಿ ಮಗ ಒಬ್ಬ ಪ್ರಭು ಋಷಿ ಇದ್ದ, ಬ್ರಹ್ಮನ ಜೋಡ ವಾದ ನಡೀತು.
ಹಾ ಹಾ ಹೌದ್.
ಅವಾಗ ಆ ಯಾರು ಪ್ರಭು ಋಷಿ ಹೋಗಿ ಬ್ರಹ್ಮಗೆ ಕೇಳ್ತಾನ, ಬ್ರಹ್ಮದೇವ ಎಲ್ಲಾರು ಹಣೆಬಾರ ಬರೀತಿ ಖರೆ, ನನ್ನ ಹಣೆಬಾರ ಇವತ್ತು ಎಂತಾದ್ ಬರ್ದಿದ್ದಿ?
ಏನ್ ಕೇಳ್ತಾರಿಪ್ಪ ಮಾತ? ಹಾ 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 ಎಂತಾದ ಬರ್ದಿದಿ?
ಅವಾಗ ಕೇಳಿದಾಗ ಬ್ರಹ್ಮದೇವ ಹೇಳ್ತಾನ,
ಏನ್ ಹೇಳ್ತಾರಿಪ್ಪ ಮಾತ?
ನಿನ್ನ ಹಣೆ ಬಾರದಾಗ ಬರೆದದ್ದು ಒಂದ ಕೀಳ ಜಾತಿಯಾಗಿರತಕ್ಕಂತ ಹರಿಜನ ಜಾತಿ ಹೆಣ್ಣು ಮಗಳ ಜೊತೆ ನಿನ್ನ ಲಗ್ನ ಆಗೋದನ್ನ ಹಣೆ ಬಾರದಾಗ ಬರ್ದೀನಿ.
ಹಾ ಹಾ ಹೆಣ್ಣ ಮಗಳ ಜೋಡ ಬರ್ದೀನಿ.
ಅವಾಗ ಹೇಳಿದಾಗ
ಹಾ ಹಾ ಏನಂತಾರಿಪ್ಪ?
ಆ ಪ್ರಭು ಋಷಿ ಅಂದ, ನನ್ನ ಒಬ್ಬ ನಾನು ಋಷಿ ಮಗ, ಯೋಗ ಋಷಿ ಮಗ, ಯೋಗ ಮಾಡಿರ್ತಕ್ಕಂಥ ಯೋಗಿ ಮಗ, ಯೋಗ ಋಷಿ ಮಗ, ನಾನೊಬ್ಬ ಪ್ರಭು ಋಷಿ, ನನ್ನ ಹಣೆ ಬಾರ ಇಂಥವ್ರ ಜೊತೆ ಲಗ್ನ ಅಂತ ನೀವು ಬರ್ದಿರಿ ಖರೆ, ಇದನ್ನ ತಪ್ಪಿಸಿ ನಾ ದಾಟಿ ಹೋಗ್ತೀನಿ ಅಂತ.
ಹಾ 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 ಪ್ರಭು ಋಷಿ ಇದ್ದೇನೆ. ಹಾ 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 ಹೆಂಗ ಹೋಗ್ತಿ ಹೋಗುತ್ತೆ ಹೇಳ್ತಾನಪ್ಪ ಬರ್ಮ.
ಖರೆ ಬರ್ದದ್ದು ಲಿಖಿತ ತೆಪ್ಪಕ್ಕಾಗಂಗಿಲ್ಲ, ಬರ್ದದ್ದ ಲಿಪಿ ತೆಪ್ಪಕ್ಕಾಗಂಗಿಲ್ಲ, ಹೆಂಗ ದಾಟ್ತಿ ಅಂದ.
ಎಲ್ಲ ಹಾ ಹಾ ಹಾ
ಬ್ರಹ್ಮನ ಜೊತೆ ವಾದ ಹಾಕಿದ ನಾ ದಾಟೆ ದಾಟ್ತೀನಿ ಅಂತೇಳಿ ದಾಟತೀನಿ ಅಂತ ವಾದ ಹಾಕದ.
ಹೌದ್. ಹಾ ಹಾ
ಅವಾಗ ಈ ಸಂಸಾರ ಬ್ಯಾಡ, ಜಂಜಾಟ ಬ್ಯಾಡ, ನಾನೊಂದು ದೊಡ್ಡ ಕಾಡ ಅರಣ್ಯದೊಳಗೆ ಹೋಗಿ ಕೊತ್ತ 12 ವರ್ಷ ಗಂಟ್ಲೆ ತಪಸ್ಸು ಮಾಡಬೇಕು, ಈ ಸಂಸಾರ ಜಂಜಾಟಕ್ಕೆ ಬೀಳಬಾರದಂತ ತಿಳ್ಕೊಂಡು ಅವಾಗ ಆ ಋಷಿ ಎಲ್ಲಿಗೆ ಹೋದ?
ಹೌದ್. ಹೋಗಿ ಮಾಡಬೇಕು ತಿಳ್ಕೊಂಡು ಏನ್ ಮಾಡ್ಲಿಪ್ಪ?
ಸಿಂಧೂ ನದಿ ದಂಡಿ ಮ್ಯಾಗ ಹೋದ.
ಎಲ್ಲಿ ಸಿಂಧೂ ನದಿ ದಂಡಿ ಮ್ಯಾಗ.
ಬ್ರಹ್ಮನ ಜೊತೆ ಪಂತ ಹಾಕಿ ಪಣ ತೊಟ್ಟ ಸಿಂಧು ನದಿ ದಂಡಿ ಮ್ಯಾಗ ಹೋಗಿ ದಡಪುರ ಪಟ್ಟಣ ಅನ್ನತಕ್ಕಂಥ ಗ್ರಾಮಕ್ಕ ಆ ಊರ ದಂಡಿಗೆ ಹೋಗಿ ಸಿಂಧು ನದಿ ದಂಡಿ ಮ್ಯಾಗ ಕೂತ ತಪಸ್ಸು ಮಾಡಕತ್ತ.
ಹಾ ಹಾ ಹೌದ್ ಹೌದ್ ಹೌದ್ರಿಪ್ಪ.
ತಪಸ್ಸರಿ ಮಾಡಕತ್ತ 12 ವರ್ಷ ತಪಸ್ಸು ಮುಗೀತು.
ಮುಗೀತು.
ಅವಾಗ ಅದೇ ಊರಾಗಿಂದ ಒಬ್ಬಾಕಿ ಹೆಣ್ಣು ಮಗಳ ನೀರು ತರಾಕ ಬಂದಳು.
ಹೌದ್ ಹೌದ್ರಿಪ್ಪ.
ನೀರು ತರಾಕ ಬಂದಳು. ನೀರ ಕೊಡ ತೊಳೆದು ನೀರ ತುಂಬಿ ಕೊಡ ಮ್ಯಾಗಿಟ್ಟಳು.
ಹೌದ್.
ಕೊಡ ಎತ್ತಬೇಕಂತಳ, ಎತ್ತಲ್ದಾಯ್ತು.
ಕೊಡ ಮ್ಯಾಗ ಎತ್ತ ಹೋಗ್ತಾಯ್ತು.
ಎತ್ತಲದಾಯ್ತು. ಈ ಮುತ್ತೆ ಹೆಂಗ ಕೂತಾನಲ್ಲ ಹಂಗ ಪ್ರಭು ಋಷಿ ಕೂತಿದ್ದ.
ಹಾ ಹಾ
ಅವಾಗ ನೋಡಕಿರಂದ ಪ್ರಭು ಋಷಿಗೆ ಕರಿತಾಳ.
ಹಾ ಹಾ ಏನಂತ ಕರಿತಾಳ್ರಿಪ್ಪ?
ಆ ಹೆಣ್ಮಗಳ ಬರ್ರಿ ಸ್ವಲ್ಪ ಕೊಡ ಎತ್ತಲ್ಲಂಗಾಗ್ಯದ, ತುಂಬಿದ ಕೊಡ ಹೊರಸವರಿಲ್ಲ, ಬಂದೈತಿ ಪಂಚಾಯ್ತಿ, ಸುತ್ತಮುತ್ತ ಯಾರು ಇಲ್ಲ, ಮಾಡೋದೇನೈತಿ.
ಹಾ ಹಾ ಹೌದ್. ಮಾಡೋದೇನೈತಿ?
ಪ್ರಭು ನನತಳ ಹೋಗರಿ ನಮ್ಮ ಕೊಡ ಹೊರಿಸಿ.
ಹಾ ಹಾ
ಕೊಡ ಹೊರಿಸಿ ನೋಡ್ಯಾನ ಮಾರಿ ಪ್ರಭುನ ಕಾಮ ತೆಲಿಗೆ ಏರಿ ಮನದಾನ ಸುದ್ದಿ ಮರುವಿಗೆ ಹಾಕಿ.
ಮರವಿಗೆ ಹಾಕಿ ಬೆತ್ತ ನೋಡ್ರಿ ಬಲಿವಿಗೆ.
ಅವಾಗ ಬಂದ ಕೊಡ ಹೊರಸಾಕ ಬಂದ.
ಹಾ ಹಾ
ಆಕೆ ಹಣೆ ತುಂಬ ವಿಭೂತಿ, ಕೊರಳಾಗ ಲಿಂಗ.
ಹೌದ್. ಹಾ
ಆ ಚಂದೋಳ ಚಲವಿ ಹೆಣ್ಮಗಳನ್ನ ನೋಡಿ ಆ ಕೊಡ ಎತ್ತಾಕಿ ತಲೆ ಮ್ಯಾಗಿಟ್ಟ.
ನೋಡಿ ಹಾ ಹಾ
ಆಕಿ ಮುಖ ನೋಡಕಿರಂದ ಇವ 12 ವರ್ಷ ತಪಸ್ಸು ಮಾಡಿರ್ತಕ್ಕಂಥದ್ದು ಹೋಯ್ತು ನೋಡಿ.
ಹೋಯ್ತು ನೋಡಲ್ಲ.
ಮರವಿಗೆ ಹಾಕಿದ್ದು ಕಾಮ ನೆತ್ತಿಗೆ ಏರಿಕಿರಂದ ಕೊಡ ಹೊರಸಿ ಮಾತಿಗೆ ಮಾತು ಹತ್ತಿ ಕೇಳ್ತಾನ,
ಏನ್ ಕೇಳ್ತಾರಪ್ಪ ಮಾತ?
ನೀನು ಯಾರ, ನೀ ಇಷ್ಟ ಸುಂದರ ಇದ್ದಿದಿ ಅಂದಾಗ ನಾನು ಇದೇ ಊರ ಹೆಣ್ಮಗಳು ಅಂತೇಳಿ ಹೆಣ್ಮಗಳು ಹೇಳಿದ್ಲು.
ಹೌದ್. ಹೌದ್ರಿಪ್ಪ.
ಆ ನಂದರೆ ನಿನ್ನ ಮ್ಯಾಗ ಮನಸ್ಸಾಗ್ಯದ, ನಿನ್ನ ಲಗ್ನ ಮಾಡ್ಕೋಬೇಕಂತ ಆಸೆ ಆಗ್ಯದ ಅಂದಾಗ ಆಕಿಗೆ ಹೆಣ್ಮಗಳಿಗೆ ಹೇಳಿದಾಗ ಬರ್ರಿ ಹೋಗೋಣ ಅಂದಳು ಆಕಿ.
ಆಸೆ ಆಗ್ಯದ. ಹಾ ಹಾ
ಬರ್ರಿ ಹೋಗೋಣ ಅಂದಳು. ಕೊಡ ಹೊರಿಸಿದ ಆಕಿ ಹೆಣ್ಮಗಳ ಸಂಗಾಟ ಬೆನ್ನ ಹತ್ತಿ ಹೋದ.
ಹೌದ್ರಿಪ್ಪ.
ಬೆನ್ನ ಹತ್ತಿ ಹೋದ, ಕುಲ ಕೇಳಲಿಲ್ಲ, ಜಾತಿ ಕೇಳಲಿಲ್ಲ, ಗೋತ್ರ ಬೆಡಗ ಏನು ಕೇಳಲಿಲ್ಲ.
ಕೇಳಲಿಲ್ಲ.
ಆಕಿ ಕೊರಳಿಗೆ ಏನು ಲಿಂಗ, ಹಣಿಮ್ಯಾಗ ವಿಭೂತಿ, ಏಕೆ ಸುತ್ತ ತೇಟ ಜಂಗಮರಂಗ ಕಾಣಿಸ್ತಾಳ.
ಹಾ ಹಾ ಹೌದ್. ಕಾಣಿಸ್ತಾಳ.
ಆ ಜಂಗಮರಕ್ಕಿರ್ಬೇಕಂತ ತಿಳ್ಕೊಂಡು ಲಗ್ನ ಆಗ್ಬಿಟ್ರು.
ಹೌದ್ ಹೌದ್ರಿಪ್ಪ.
ಲಗ್ನ ಆದ ಬಳಕ ಅವರ ಹೊಟ್ಟಿಲೆ ಇಬ್ಬರವರು ಹೊಟ್ಟಿಲೆ ಒಂದು ಹೆಣ್ಣು ಮಗಳು ಹುಟ್ಟಿತು.
ಆಹಾ ಹೌದ್ರಿಪ್ಪ.
ಬ್ರಹ್ಮ ಹೇಳಿದ್ದ, ಹರಜಾನ ಜಾತಿ ಹೆಣ್ಮಗಳ ಲಗ್ನ ಆಗತಿ, ಆ ನಿಮ್ಮ ಇಬ್ಬರು ಹೊಟ್ಟಿಲೆ ಒಂದು ಹೆಣ್ಣು ಕೂಸು ಹುಟ್ಟತೈತಿ, ಒಳ್ಳೆ ಆ ಮಗಳ ಸಂಗಾಟ ನಿನ್ನ ಮದುವೆ ಆಗ್ತೈತಿ.
ಆಹಾ ಆಗತ್ತಿ. ಆಹಾ ಮತ್ತ ಹೊಳ್ಳಿ ಆ ಮಗಳ ಸಂಗಾತಿನ ಮದುವೆ ಆಗ್ತೈತಿ.
ಹಿಂಗ ಬರ್ದಿತ್ತು.
ಹೌದ್.
ಅವಾಗ ಮದುವೆ ಆದ್ರು.
ಆಹಾ
ಆ ಒಂದು ಹೆಣ್ಣು ಮಗಳಿಗೆ ಜನ್ಮ ಕೊಟ್ರು.
ಹೌದ್ ಹೌದ್ರಿಪ್ಪ.
ಜನ್ಮ ಕೊಟ್ಟ ಬಳಕ ಹುಡುಗಿ ಹಾಂಗ ಅಡಗರಿ ಆಯ್ತು.
ಆಹಾ ಆಯ್ತು.
ಅಡಗರಿ ಆದ ಬಳಕ ಹೆಂಡತಿ ಕೇಳ್ದ,
ಏನ್ ಕೇಳಿಪ್ಪ ಮಾತ?
ನಿಂದ ಯಾವ ಕುಲ ಯಾವ ಜಾತಿ ಅಂತ ಕೇಳ್ದಾಗ
ಅವಾಗ ಕೇಳಿ ಇವಾಗ ನೆನಪಾಯ್ತ್ರ ಅವಾಗ.
ಅವಾಗ ನೆನಪಾದ ಬಳಕ, ಅಲ್ಲ ಎಟ್ಟರೆ ಹುಚ್ಚಿದ್ದೀರಿ, ಮಗಳ ಓಡಾಡಕತ್ತು ಶಾಲಿಗೆ ಹೋಗುವಂತಾದ ಮಗಳು ದೊಡ್ಡದಾಯ್ತು.
ಆಹಾ ಆಹಾ 2 ವರ್ಷ ಆದ್ರ ಮದುವೆಗೆ ಬೈತು.
ಇನ್ನ 4-6 ವರ್ಷ ಹೋದ್ರ ಮಗಳ ಮದುವೆಗೆ ಬತ್ತು.
ಆಹಾ ಹೌದ್.
ಖರೆ ಆ ಈಗ ನೀವು ಕುಲ ಜಾತಿ ಕೇಳಾಕತ್ತೀರಿ ಅಂದಾಗ ಆ ಮಗಳ ಇನ್ನ 4 ವರ್ಷಕ್ಕ ಮದುವೆಗೆ ಬಂದೈತಿ ಅನ್ನೋದು ನನಗೆ ಗೊತ್ತಾಗಿ ಕುಲ ಗೋತ್ರ ಕೇಳಬೇಕಾಗ್ಯದ.
ಆಹಾ ಆಹಾ ಹೌದ್ ಹೌದ್ರಿಪ್ಪ. ಹೌದು.
ಯಾಕಂದ್ರ ಒಂದ್ ಹರಿಜನ ಜಾತಿ ಹೆಣ್ಮಗಳ ಜೊತೆ ಲಗ್ನ ಆಗ್ತಿ, ಒಂದ್ ಹೆಣ್ಣು ಹಡಿತಿ, ಬಾಳ ಮಗಳ ಸಂಗಾಟ ಹೋಗ, ಆ ನಿಂದ ಮದುವೆ ಆಗ್ತೈತಿ ಅಂತ ಹೇಳ್ಯಾರಲ್ಲ.
ಆಗ್ತಿ. ಹೌದ್ರಿಪ್ಪ.
ಆ ಮಾತು ಈಗ ನೆನಪಾತು.
ಹೇಳಲ್ಲ ಬರ್ಮ. ಆಹಾ
ನೆನಪಾದ ಬಳಕ ಕುಲ ಗೋತ್ರ ಜಾತಿ ಕೇಳಕತ್ತ.
ಅವಾಗ ಏನ್ ಹೇಳ್ತಾಳ್ರಿಪ್ಪ?
ಆ ನಾನು ಸುತ್ತ ಹರಿಜನ ಜಾತಿ ಹೆಣ್ಣು ಮಗಳ, ಹರಿಜನ ಜಾತಿ ಹೆಣ್ಣು ಮಗಳಂದ ಕಾಲಕ್ಕ ಇವನವನು ಬ್ರಹ್ಮ ಹೇಳಿದ್ದ ಅವಾಗ ಮಾತಿಗೆ ನಾನು 12 ವರ್ಷ ಪಣ ಕೊಟ್ಟು ತಪಸ್ಸು ಮಾಡಿದ್ದು ವ್ಯರ್ಥ ಆಯ್ತು.
ಹೌದ್ರಿಪ್ಪ. ಹಾ ಹಾ. ತಪಸ್ಸು ಮಾಡಿ
ಮಗಳರೇ ಹುಟ್ಟ್ಯದ, ಈ ಮಗಳ ಜೊತೆ ನಂದ ಲಗ್ನ ಆಗ್ತದ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಇದನ್ನ ಹೆಂಗಾರ ಮಾಡಿ ಮತ್ತೆ ತೆಪ್ಪಿಸ್ಬೇಕಂತ, ಇದನ್ನ ಹೆಂಗಾರ ಮಾಡಿ ತೆಪ್ಪಿಸ್ಬೇಕಂತ ತಿಳ್ಕೊಂಡ ಮಗಳಿಗೆ ಹೇಳ್ತಾನ, ಯವ್ವ ನಿನಗ ಮುಂದಿನ ಊರಾಗ ದೊಡ್ಡ ಜಾತ್ರೆ ಅದ, ಆ ಜಾತ್ರೆ ಕರ್ಕೊಂಡು ಹೋಗ್ತೀನಿ ನಡಿ ಅಂದ.
ಹಾ. ಮಾತ ತಪ್ಪಿಸಬೇಕು. ಏನ್ ಹೇಳ್ತಾನಪ್ಪ ಮಾತ? ಹಾ ಹಾ ಹಾ.
ಈ ಬುಗುಡಿಕಟ್ಟಿ ಗ್ರಾಮದಿಂದ ದಾಟಿ ಆಚೆ ಕಡೆ ಹೋಗ್ಬೇಕಾರ ಮೋದ್ಗ ಅಥವಾ ಯಾವ ಮುಂದೆ ಊರು ಯಾವ ಹೊತ್ತ ದೊಡ್ಡ
ದಡ್ಡಿ ಮೋದಗ.
ಈ ಕಡೆ ದೊಡ್ಡ ದಡ್ಡಿ ಅದ ಹೊತ್ತದ, ದಡ್ಡಿ ಊರಾಗ ದೊಡ್ಡ ಜಾತ್ರೆ ಅದಾವ, ನಿನ್ನ ಕರ್ಕೊಂಡು ಹೋಗ್ತೀನಿ ನಡಿ ಅಂದ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಗುಡದಾಗ ಹೈಸಿ ಕರ್ಕೊಂಡು ಹೊಂಟ.
ಹಾ ಹಾ.
ಆ ಮುಕ್ತ ಮನಸ್ಸಿನ ಮಗಳ ತಂದಿ ಬೆನ್ನ ಹತ್ತಿ ಹೋಗಕ್ಕೇನು ಸಂಶಯ ಇಲ್ಲ.
ಹೌದ್ರಿಪ್ಪ.
ಆ ಹೊಂಟತು ತಂದೆ ಬಾಲ ಹೊಂಟತು ಹೊಂಟತು ಕಾಡ ಅರಣ್ಯದೊಳಗೆ ಹೋಗಿ ಆ ಕಡೆ ಈ ಕಡೆ ನೋಡಿದ ಯಾರು ಕಾಣಿಸ್ಲಿಲ್ಲ.
ಹಾ ಹಾ.
ಕಾಂತಾರ ಕಂಟಿ ಒಳಗೆ ಒಯ್ದ ಪುಣ್ಯಾತ್ಮ ಆ ಕೂಸಿನ ತಲೆ ಮ್ಯಾಗ ಕಲ್ಲ ಹೇರಿ ಕೊಲ್ಬೇಕಂತ ವಿಚಾರ ಮಾಡ್ದ.
ಹೌದ್ ಹೌದ್ರಿಪ್ಪ ಹೌದು.
ಕೊಲ್ಲಬೇಕಂತ ವಿಚಾರ ಮಾಡಿ ಆ ಕಡೆ ಈ ಕಡೆ ನೋಡ್ದ.
ಹಾ ಹಾ.
ಅವಾಗ ಕೂಸಿನ ತಲೆ ಮ್ಯಾಗ ಕಲ್ಲ ಹೇರಿದ, ಕಲ್ಲ ಹೇರಿದ.
ಹೌದ್.
ಕೂಸಿಯಪ್ಪ ಯಾಕೆ ಕಲ್ಲು ಒಗಿತೀವ, ಯಾಕೆ ಒಗಿತೀವ ಅಂತ ಕೇಳ್ತದ.
ಹಾ ಹಾ.
ನನಗೆ ನಿನ್ನಿಂದ ಕಂಟಕದ, ನಾನು ನಿನ್ನ ಲಗ್ನ ಮಾಡ್ಕೊಳ್ಳೋದಾಗ್ತದೆ, ಇದು ಬ್ಯಾಡ ತಿಳಿಕಿರದ ಕೂಸಿನ ತಲೆ ಮ್ಯಾಗ ಕಲ್ಲು ಹೇರಿ ಕೊಂದೇ ಬಿಟ್ಟ.
ಹೌದ್ ಹೌದ್ರಿಪ್ಪ ಹೌದು.
ಕೊಂದೇ ಬಿಟ್ಟ. ಭಗವಂತ ಅವರ ಹಣೆ ಬರ ಬರದಾನ, ಇವನ ಭೋಗದ ಗೆದ್ದದ ತೆಪ್ಪಸಾಕ ಸಾಧ್ಯ ಇಲ್ಲ.
ಹಾ ಹಾ.
ಆ ಕಲ್ಲು ಒಗದ ಕೊಂದಿದ ಕರೆ ಗಾಳಿ ಬಿಟ್ಟ, ಗಾಳಿಗೆ ಗಾಳಿಗೆ ಜೀವ ತುಂಬಿಕಿರಿಂದ ಆ ಕೂಸ ಕಲ್ಲು ಎಷ್ಟು ಮ್ಯಾಗ ಬಿದ್ದಿತ್ತಲ್ಲ ಅದರೊಳಗೆ ಸ್ವಲ್ಪ ಹಂಗ ಒದ್ದಾಡ್ತಿತ್ತು.
ಹಾ ಹಾ. ಹೌದ್ರಿಪ್ಪ. ಹೌದ್.
ಅವಾಗ ಇರ್ಲಿ, ನಾ ಒಬ್ಬ ಮಾತಾಡ್ತೀನಿ, ಸುಮ್ಕೊಂಡ್ರಿ ನೀವೆಲ್ಲ. ಆ ಕೂಸಿನ ಕಲ್ಲು ಏನ್ ಹೇರಿದ, ಆ ಕಲ್ಲಿನೊಳಗೆ ಸಿಕ್ಕೊಂಡಿರ್ತಕ್ಕಂಥ ಕೂಸ ಏನ್ ಮಾಡ್ತಿತ್ತು, ಆ ಒಳಗೆ ಬಿದ್ದು ಒದ್ದಾಡಕತ್ತು. ಏ ನೀ ಯಾರು ಬೇಡ ತೆಳಗಿಡ್ರಿ, ಸುಮ್ಮನೆ ನೀವು, ನಾವು ಮಾತಾಡ್ತೀನಿ ಅಂತ ಹೇಳಿ ನಾ ಒಳಗೆ ಒದ್ದಾಡಕತ್ತು ಒದ್ದಾಡಕತ್ತು. ಗಾಳಿ ಬಿಡಾನ ಈ ಕಡೆದ ಮೂಡಲದ ಗಾಳಿ ಬಿಟ್ಟಾಗ ಆ ಕೂಸ ಜೀವ ಆಗಿ ಕರೆಂದ ನಮ್ಮಪ್ಪ ಹಿಂಗ ಯಾಕೆ ಮಾಡ್ದ ಅಂತ ಹೇಳಿ ಮೈಯೆಲ್ಲ ನೆತ್ರ ಸೋರ್ತಿತ್ತು, ನೆತ್ರ ಸೋರ್ತಿತ್ತು. ಆ ಸಂದರ್ಭದೊಳಗ ಕೂಸ ಅಳಿಗಾಡ್ಕೋತ ಕಲ್ಲು ಸರಸ್ಕೋತ ಮ್ಯಾಗಿನ ಕಲ್ಲು ಸರಸ್ಕೋತ ಎದ್ದಿತ್ತು. ಎಲ್ಲದರೊಳಗಾಗಿ ನಮ್ಮ ಹಾಲಪ್ಪನಂತವ್ರು, ನಮ್ಮ ವಾಸುಮಾಮನಂತವ್ರು ಕುರಿಗಳ ಮೇಯ್ಸ್ಕೋತ ಅದೇ ಗುಡದಾಗ ತಿರುಗಾಡ್ತಿದ್ರು. ಆ ಕುರಿಗಳನ್ನ ಮೇಯ್ಸ್ಕೋತ ಅಲ್ಲಿಗೆ ಬಂದ್ರು, ಆಡುಗಳು ಮೇಯ್ಸ್ಕೋತ ಕುರಿಗಳು ಮೇಯ್ಸ್ಕೋತ. ಅವಾಗ ಆಕಿ ಸಣ್ಣ ಧ್ವನಿ ತೆಗೆದ ಕೂಸು ಅಲ್ಲಾಕತ್ತು. ಆ ಕೂಸು ಅಲ್ಲಾಕತ್ತು ಅಳುವಂತದ್ ಇಲ್ಯಾರು ಮಾನವರು ಸಪ್ಪಳ ಕೇಳ್ತದಂತ ಏನ್ ಮಾಡಿದ್ರು ಆ ಕುರಿಕಾಯಿ ಅಂತವ್ರು, ಆಡ ಮೇಯ್ಸಂತವ್ರು ಅಲ್ಲಿ ತನ ಹೋಗಿ ನೋಡ್ತಾರ. ಆ ಕೂಸಿನ ಮ್ಯಾಗ ಕಲ್ಲ ಹೇರಿ ತಲಿ ಒಡೆದ ಮೈಯೆಲ್ಲ ರಕ್ತ ಸೋರ್ತಿತ್ತು. ಅವಾಗ ಹೋಗಿರಿಂದ ಆ ಮ್ಯಾಗ ಬಿದ್ದಿರ್ತಕ್ಕಂಥ ಎಲ್ಲ ಕಲ್ಲನ್ನ ತೆಗೆದ ಆ ಕೂಸಿಗೆ ತಗೊಂಡ, ಯಾಕೆವ ಏನಾಗ್ಯದ, ಏನಾಗ್ಯದ ಅಂತ ಕೇಳಿದಾಗ, ಹಿಂಗೇನ್ ಹಿಂಗ್ರಿ ನಮ್ಮಪ್ಪ ಹಡದ ತಂದಿ ಜಾತ್ರೆ ಕರ್ಕೊಂಡು ಹೋಗ್ತೀನಿ ಅಂತ ತಿಳ್ಕಿರಿಂದ ಕರ್ಕೊಂಡು ಬಂದ, ಏನೋ ಗೊತ್ತಿಲ್ಲ ನನಗ ಕಲ್ಕಲ್ಲು ಹೇರಿಕರಿಂದ ಈ ರೀತಿ ನನಗೆ ಮಾಡಿ ಹೋಗ್ಯಾನಂದಾಗ ಇಲ್ಲಿ ಬಾಯವ್ವ ತಿಳ್ಕಿರಂದ ಆ ಕೂಸಿಗೆ ತಗೊಂಡ್ಕಿರಿಂದ ಅವ್ರು ತಮ್ಮ ಮನೆಗೆ ಹೋದ್ರು. ತಮ್ಮ ಮನೆಗೆ ತಗೊಂಡು ಹೋಗಿ ಆ ಕೂಸಿಗೆ ಆರೈಕೆ ಮಾಡಿ ಆಗಿರತಕ್ಕಂಥ ಗಾಯವನ್ನೆಲ್ಲ ಮಾಯಿಸಿಸಿ ಆ ಒಳ್ಳೆ ಒಂದು ದಷ್ಟಪುಷ್ಟಾಗಿ ಬೆಳೆಸಿ ಆ ಹುಡುಗಿಗೆ ಚಲೋ ವಿದ್ಯಾಭ್ಯಾಸ ಕೊಟ್ಟ ಅಗದಿ ಸುಂದರವಾಗಿರತಕ್ಕಂಥ ಕನ್ಯೆಯನ್ನ ಅವರ ಸಂಗಾಟ ದಿನ ಕುರಿ ಮೇಯಿಸ್ಲಾಕ ಬರ್ತಿದ್ರು. ಆ ಸಂಗಾಟ ಹುಡುಗಿನ ಕರ್ಕೊಂಡು ಬರ್ತಿದ್ರು. ಹಿಂಗ ನಡೀತು. ಇವ ಏನ್ ಆಕಿನ ಕೊಂದಿದಲ್ಲ ಋಷಿ, ಇವ ಒಂದು ದಿನ ಮತ್ತ ಅದೇ ಗುಡದಾಗ ಹೈಸಿ ಹೊಂಟಿದ್ದ. ಅವತ್ತ ಆ ಹುಡುಗಿ ಅಪ್ಪ ಬಂದಿದ್ದಿಲ್ಲ. ಯಾಕ ಓದ್ ಜೋಪಾನ ಮಾಡಿದವ ಅಪ್ಪದ ತಿಳ್ಕೊಂಡಿತ್ತ, ಅಪ್ಪದ ತಿಳ್ಕೊಂಡಿತ್ತು. ಅವಾಗ ಅಪ್ಪ ಬಂದಿದ್ದಿಲ್ಲ. ಆಕೆ ಒಬ್ಬಾಕಿನ ಕುರಿ ಹೊಡ್ಕೊಂಡು ಬಂದಿದ್ರು. ಒಬ್ಬಾಕಿನ ಕುರಿ ಹೊಡ್ಕೊಂಡು ಬಂದಿದ್ರು. ಇವ ಮತ್ತ ಆ ಕಡೆದ ಅಲ್ಲೇ ಹಾದು ಹೊಂಟಿದ್ದ. ಆ ಹಾದಿ ಮ್ಯಾಗ ಹೋಗಂತ ಸಂದರ್ಭದೊಳಗ ಆ ಹುಡುಗಿಗೆ ಕಣ್ಣು ಬಿಟ್ಟು ನೋಡ್ದ. ಕಣ್ಣು ಬಿಟ್ಟು ನೋಡ್ದ ಅಗದಿ ಸುಂದರವಾಗಿರತಕ್ಕಂತ ರಂಬೆ ಊರ್ವಶಿ ಮೇನಕೆ ಈ ತ್ರಿಪುರ ಸುಂದರಿಯರ ಅತಾರಲ್ಲ ಅಂತ ಆ ಹೆಣ್ಮಗಳ ಬಹಳ ಒಂದ ಒಳ್ಳೆ ಅಚ್ಚುಕಟ್ಟುವಾಗಿ ಬಹಳ ಸುಂದರ ಕಾಣನ ಆ ಖುಷಿ ನೋಡ್ಕಿರಂದ ಆ ಹೆಣ್ಮಗಳಿಗೆ ನೋಡಿ ಮನಸ್ಸೋತು. ಹಲೋ, ಆ ಹೆಣ್ಮಗಳಿಗೆ ನೋಡಿ ಮನಸ್ಸೋತು ಆಕಿ ಮ್ಯಾಗ ಮನಸ್ಸು ಮಾಡದ.
ಹೌದ್ ಹೌದ್ ಹೌದ್ರಿಪ್ಪ.
ಆಕೆಗೆ ನೋಡಿ ಮನಸ್ಸು ಮಾಡಿರ್ತಾನ, ಯಾವ ಆಕಿ ನೀನು?
ಹಾ ಹಾ.
ನಾ ಮುಖ ಇಂಥ ಒಂದು ದಡ್ಡಿ ಊರಕಿ, ಆ ಒಂದ ಇಂಥ ಊರಕ್ಕೆ ತಂದಾಗ ಆ ನಾನ್ ನಿನ್ನ ಲಗ್ನ ಮಾಡ್ಕೋಬೇಕಂತ ನಿನ್ ಲಗ್ನ ಆಗ್ತೇನೆ.
ಹೌದ್. ಹಾ ಹಾ. ಅವಾಗ ಏನಂತಾರ್ರಿಪ್ಪ?
ಆ ವಿಧಿ ಹಿಂದ ಬರ್ದದ, ಅದು ಹಿಂಗ ಆಗ್ಬೇಕಂತ ಹೇಳ ಹಣೆ ಬರ್ದಾಗ ಅವ್ರು ಭೋಗದಾಗ ಬರ್ದದ, ತೆಪ್ಪಸ್ಲಾಕ ಸಾಧ್ಯ ಇಲ್ಲ.
ಬರ್ದದ. ಹೌದ್. ಹೌದ್ ಹೌದ್ರಿಪ್ಪ.
ಅಲ್ಲಿಗೆ ತಂದ ಹಸ್ತದ ಅದು.
ಹಾ.
ಬರೀಲಿಲ್ಲ ಅಂದ್ರ ಯಾರ ಬೇಕಾದವ್ರು ಇರ್ಲಿ, ಹೆಣ್ಮಗಳಿರ್ಲಿ ಗಂಡ ಮಗಳಿರ್ಲಿ,
ಹಾ.
ಹೆಣ್ಮಗಳಿರ್ಲಿ ಗಂಡ ಮಕ್ಕಳಿರ್ಲಿ, ಅವರ ಹಣೆ ಬರದಾಗ ಅವರ ಭೋಗದಾಗ ಬರ್ದಿತ್ತಿಲ್ಲ ಅಂದ್ರ ನೀ ಬೇಕಾದಷ್ಟು ಪ್ರಯತ್ನ ಮಾಡು.
ಹೌದ್. ಹೌದ್.
ಈಗ ಒಂದ ಹುಡುಗ ಒಂದು ಕನ್ಯಾ ನೋಡಕ್ ಹೋಗ್ರಿ, ಅವರ ಭೋಗದಾಗ ಅವ್ರ ಹಣೆ ಬರದಾಗ ಬರ್ದಿತ್ತಂದ್ರ ನೀವು ಬೇಕಾದಷ್ಟು, ಯಾಕಂದ್ರ ನಮಗ ನಿಮಗ ದೊಡ್ಡ ಆತ್ಮೀಯತೆ ಐತಿ, ನಂದೊಂದು ಹುಡುಗಿ ಐತಿ, ನಿಮದೊಂದು ಹುಡುಗ ಐತಿ, ಹಳೆ ಸಂಬಂಧ ನಾ ಕೊಡ್ಬೇಕತ್ತೀನಿ ನೀವು ತಗೋಬೇಕತ್ತೀರಿ, ಕರೆ ಹಣೆ ಬರದಾಗ ಇರ್ಲಿಲ್ಲ ಅಂದ್ರೆ ಒಟ್ಟ ಕೂಡಂಗಿಲ್ಲ,
ಹಾ. ಐತಿ. ಹೌದ್. ಹಾ ಹಾ. ಹೋಗದಾಗ ಬರ್ದಿರ್ಕಿಲ್ಲ ಅಂದ್ರೆ ಕೊಡಂಗಿಲ್ಲ.
ಕೂಡಂಗಿಲ್ಲ.
ಹಾ ಹಾ.
ಭೋಗದಾಗ ಬರ್ದಿದ್ದಿತ್ತಂದ್ರ ಏ ಆ ಮಗಗ ದುನಿಯಾ ಆಗಲಿ, ಅವನ ಹಾಲು ಬಾವಿ ನುಗ್ಗಿಸ್ತೀನಿ, ಹಾದಿ ಹೋಗೋ ಅಧಿಕಾರ ಕೊಡ್ತೀನಿ, ಆ ಮಗಗ ಕೊಡಂಗಿಲ್ಲ ಅಂತ ಯಾವ ವಾದ ಮಾಡ್ತಾನ.
ಹಾ.
ಬರ್ದಿತ್ತಿತ್ತಂದ್ರ ತೆಪ್ಸ್ಲಾಕ್ ಸಾಧ್ಯ ಇಲ್ಲ.
ಒಟ್ಟ ಕೆಲ್ಸಕ್ಕಾಗಂಗಿಲ್ಲ.
ಇವ್ರನ್ನ ಎಲ್ಲಾರ ಮಿಕ್ಕಿ ಕಡೆಗೆ ಅವ್ರ ಇಬ್ಬರು ಯಾಕಾಗ ಜಾಯಿಂಟ್ ಆಗಿ ಹೋಗ್ತಾರೆ.
ಹೋಗವ್ರನ್ನಾರಿಪ್ಪ.
ಬರ್ದದ್ದನ್ನ ತೆಪ್ಸಕ್ ಸಾಧ್ಯ ಇಲ್ಲ.
ಎಲ್ಲಿಲ್ರಿಪ್ಪ.
ಅವಾಗ ಹೆಣ್ಮಗಳು ಹೂ ಅಂದಳು, ಅವನ ಸಂಗಾಟ ಹೋಗಿ ಲಗ್ನ ಆದಳು.
ಹೌದ್.
ಇದು ಹಣೆ ಬಾರದಾಗ ಬರದದ್ದ ಅವರ ಭೋಗದಾಗಿದ್ದದ್ದ ತೆಪಸಾಕ ಸಾಧ್ಯ ಇಲ್ಲ ಅಂತ ಹಿಂಗ ಜ್ಞಾನಿಗಳು ಹೇಳ್ಯಾರ.
ಹೌದ್ ಹೌದ್ರಿಪ್ಪ.
ಯಥಾಮತಿಗೆ ನಿಲುಕಿದಷ್ಟೇ ಆತ್ಮೀಯ ಬಂಧುಗಳು ಇಲ್ಲಿ ತನಕ ಹೇಳ್ಕೊತ ಬಂದಿದ್ದೀವ.
ಹೌದ್.
ಸ್ವಲ್ಪ ನಾಲ್ಕು ಮಂದಿ ಇದ್ದಿದ್ರೆ ನಮಗೂ ಇನ್ನಿಷ್ಟು ಹೇಳಾಕ ಮಾತಾಡ್ಲಾಕ.
ಹಾ.
ಒಮ್ಮೆ ಮೈಕ್ ಹಿಡಿದ್ನಿ ಅಂದ್ರ ಕಾಕ ನಾ ಎರಡೆರಡು ತಾಸು ಬಿಡಂಗಿಲ್ಲ ಮಾತಾಡೋದು.
ಹೌದ್ರಿಪ್ಪ.
ಹಾಡೋದಲ್ಲ, ಬರೀ ಮಾತಾಡೋದಟ್ಟ 2 ತಾಸ, ಹಾಡೋದು 2 ತಾಸ, ನಾಲ್ಕು ನಾಲ್ಕು ತಾಸು ನಮ್ದು ಒಂದ ಪಾಳೆ ಹೋಗ್ತದ.
ಹಾ ಹಾ.
ಈಗ ಕಬ್ಬರವ್ರು ಬಂದಲ್ಲ, ನಮ್ ಸಂಗಾಟ ಬಂದಾಗ ಒಂದ ಅಥವಾ ಎರಡು ಪಾಳೆ ಅಟ್ಟ ಹಾಡ್ತಾರ, ನಮ್ದೇ ಬೆಳತನ.
ಹಾ.
ಈ ಮಕ್ಕಳ ಹಿಂಗ ನಂದ ಇರ್ಲಿ. ಯಾಕಂತ ಕೇಳಿದ್ರ ಏನೋ ಆ ಭಗವಂತನ ನಾಮಸ್ಮರಣೆ ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗಿದ್ರಿಪ್ಪ.
ಎಟ್ಟ ತಿಳಿತದ, ಎಟ್ಟ ಹೊಳಿತದ, ಅಷ್ಟರ ಮಟ್ಟಿಗೆ ಇವತ್ತು ನೋಡು
ಹಾ ಹಾ. ಹೌದ್. ಹೇಳ್ರಲ್ಲ.
ಎಲ್ಲಾರಿಗೂ ಒತ್ತಿ ಒತ್ತಿ ಹೇಳ್ತೀವಿ.
ಹಾ ಹಾ, ಏನ್ ಹೇಳ್ತೇವ್ರಿಪ್ಪ?
ತಿಳಿದರ ಕೇಳಿ, ತಿಳಿಲಾರ್ದರ ಕೇಳ್ರಿ, ಭಗವಂತನ ನಾಮಸ್ಮರಣೆ ಕೇಳ್ರಿ ಹೇಳ್ತೀವ.
ಹೇಳ್ರಿ. ಹೌದ್.
ಆ ನಾವು ಮಾಡಾಕತ್ತದೇನೋ
ಭಗವಂತನ ನಾಮಸ್ಮರಣೆ.
ಪೂರ್ತಿ ಕೆಡ್ತ ಯಾಕೋ ಇರ್ಲಿ. ಭಗವಂತನ ನಾಮಸ್ಮರಣೆ ಮಾಡಾಕತ್ತಿದೀವ.
ಹೌದ್ರಿಪ್ಪ.
ಇವತ್ತು ಭಗವಂತನ ಸ್ವರೂಪದೊಳಗೆ ಎಲ್ಲಾರು ಅದಾರ, ಭಗವಂತ ಕೇಳಾಕತ್ತಾನ ಅನ್ನುವಂಥದ್ದು ಭಾವ ನಮ್ಮೊಳಗೆ ಇಟ್ಕೊಂಡು ಮಾಡ್ಬೇಕಾಗ್ಯದ, ಹೌದಿಲ್ಲ?
ಮಾಡ್ಬೇಕಾಗಿದ್ರಿಪ್ಪ. ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ನಾವು ಮಾಡೋಂಥ ಕಾಯಕದೊಳಗ ಸೇವಾದೊಳಗ ಏನಾದ್ರೂ ಕೂಡ ಅಲ್ಪ ದೋಷಗಳಾಗ್ಬಹುದು.
ಹೌದ್. ಹಾ ಹಾ. ಆಗ್ಬೋದ್ಯಾಕ ಆಗ್ತಾವ್ರಿಪ್ಪ.
ಆ ತಪ್ಪನಂತ ಅದನ್ನ ಬದಿಗೊತ್ತಿ ಒಪ್ಪನಂತ ಅದು ತಮ್ಮೆಲ್ಲರ ಅಂತರಾತ್ಮದಲ್ಲಿ ಇಟ್ಟುಕೊಂಡು ಈ ಸಂಗಿಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿನ ಹೇಳುತ್ತಾ ಒಂದ ನಾಲ್ಕು ನುಡಿ ಕ್ಯಾಲಿ.
ಹಾ ಹಾ. ಇಟ್ಟುಕೊಂಡು ಹೌದ್. ಹೇಳುತ್ತಾ ಹಾ ಹಾ.
ಇನ್ನ ಈಗ ಆ ಫಸ್ಟ್ನೇ ಸಂದಿನೊಳಗೆ ಒಂದು ಕ್ಯಾಲಿ ಹಾಡಿದೆವು.
ಹಾ, ಹಾಡ್ಯಾವ್ರಿಪ್ಪ.
ಆ ಬೀರ ದೇವರ ಹುಟ್ಟದ ದೈತರ ತಗೊಂಡು ಬಂದ ಕಾಡ ರುದ್ರ ಭೂಮಿ ಕೊದಲಿಗೆ ನಂದ್ಯಾನ ವನದೊಳಗ ಕಂಚಾಲ ಮರಕ ತೊಟ್ಟಿಲನ್ನು ಬಿಟ್ಟು ಹೋದ್ರು.
ಹೌದ್ರಿಪ್ಪ.
ಇನ್ನು ಮುಂದೆ ಅಕ್ಕವ ಮಾಯವ ಬರ್ತಾರ, ಅವರ ಕೈಯಾಗ ಬೀರ ದೇವರು ಸಿಗತಾನ ಅಂತ ಅದನ್ನ ಅದಕ್ಕೆ ಪಾಚಿ ಹಚ್ಚಿ ಬಿಟ್ಟಿದೀವ.
ಹಾ ಹಾ.
ಇನ್ನ ಅಕ್ಕ ಮಾಯಕ್ಕ ಯಾವ ರೀತಿ ತಮ್ಮ ಕುರಿ ಅಥವಾ ಆಡುಗಳನ್ನ ಮೈಸ್ಕೋತ ಕಾಡ ರುದ್ರ ಭೂಮಿಗೆ ಬರ್ತಾರ, ಬೀರದೇವರು ಯಾವ ಪ್ರಕಾರವಾಗಿ ಅವರಿಗೆ ಸಿಗ್ತಾನ ಅನಂತ ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ ಆ ನಮ್ಮ ಆ ಕಲಾ ತಂಡದವರಿಗೆ ಪಾಳೆ ಹೋಗ್ತದ.
ಬರ್ತಾರ. ಹೌದ್. ಹೌದ್ ಹೌದ್ರಿಪ್ಪ. ಹೌದ್.
ಆ ತಾವೆಲ್ಲರೂ ಶಾಂತತೆಯಿಂದ ಕಾಪಾಡಿ ಆ ಹೊತ್ತಂಡತನ ಭಗವಂತನ ಆ ಜಾಗರಣೆಯನ್ನ ಮಾಡೋಣ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸಿ ನಾಲ್ಕು ನುಡಿ ಕ್ಯಾಲಿಯ.
ಮುಗಿಸಿ. ಹೌದ್ ಹೌದ್ರಿಪ್ಪ.